ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಓಮಿನಿ ಗಾಡಿ ಅಂದರೆ ಮಾರುತಿ ಸುಜುಕಿ ಅವ್ರದ್ದು ಓಮಿನಿ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಒಂದು ಎರಡು ಸಾವಿರದ ಒಂಬತ್ತು ಮಾಡಲಾಗಿರುತ್ತೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದ್ರು ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಸಹ ನಂಬರ್ ಹಾಕಿರ್ತೀವಿ ನಾವು. ಡೈರೆಕ್ಟಾಗಿ ನೀವು ಅವ್ರಿಗೆ ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಸಹ ಮರಿಬೇಡಿ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಗಾಡಿಯವ್ರದ್ದು ಅಂತಂದರೆ ನೀವು ಯೂಟ್ಯೂಬಿಗೆ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಕರೇ. ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಸಿಗುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಹಂಗಾಗಿ ನೀವು ಆದಷ್ಟು ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿರೋ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಸರ್, ಯಾವುದು ಮಾರುತಿ ಓಮಿನೆಲ್ಲೋ ಕಳಿಸಿರೋದು?
ಹೌದು ಸರ್.
ಯಾವ್ದು ಮಾಡಲು ಸರ್ ಅದು?
ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು. ಓನರ್ ಎಷ್ಟೇ ಸರ್?
ಓನರು ಫೈವ್ ಆಗಿದ್ದಾರೆ ಸರ್.
ಓಕೆ, ಓ ಗಾಡಿ ಇಂಜಿನ್ ಎಮ್ ಪಿ ಎಫ್ ಏನು ಕಾರ್ಬೇಟ್ರಾ?
M P F.
Okay, ಎಷ್ಟು ಹೊಡಿ ಸರ್ ಗಾಡಿ?
ಒಂದು ಲಕ್ಷದ ಹದಿನಾರು ಸಾವಿರ ಓಡಿದೆ ಸರ್.
ಓಕೆ, ಪೆಟ್ರೋಲಾ ಎಲ್ ಪಿ ಜಿನಾ ಏನಾದರೂ ಇದೆಯಾ?
ಪೆಟ್ರೋಲು ಎಲ್ ಪಿ ಜಿ ಎರಡು ರನ್ನಿಂಗ್ ಇದೆ ಸರ್.
ಓಕೆ, ಎರಡರಲ್ಲೂ ರನ್ನಿಂಗ್ ಆಗ್ತಿದೆಯಾ?
ಹೌದೌದು.
ಓಕೆ, ಗಾಡಿ ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
Eight seater.
Eight seater.
ಹೌದು sir.
Okay, F C ಎಲ್ಲ ಮಟ್ಟ ಇದೆ, ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದೆ?
ಇನ್ಸೂರೆನ್ಸು ಒಂದನೇ ತಿಂಗ್ಳು ಕಟ್ಟಿದ್ದೀನಿ ಸರ್, ಎಫ್ ಸಿಗೆ ಮಾಡಕ್ಕೆ ಕೊಟ್ಟಿದ್ದೀನಿ.
ಹ್ಞೂ, ಅಂದರೆ ಎಫ್ ಸಿ ಫ್ರೆಶ್ ಆಗಿ ಸಿಗುತ್ತಾ?
ಹಾಂ, ಫ್ರೆಶ್ ಸಿಗುತ್ತೆ ಈಗ.
ಓಕೆ, ಗಾಡೀಲಿ ಟೈರೆಲ್ಲ ಹೆಂಗಿದಾವೆ?
ಗಾಡಿ ಟೈರು ಮೂರು ನೈಂಟಿ ಪರ್ಸೆಂಟ್ ಇದ್ದಾವೆ, ಒಂದು ಒಂದು ಸೆವೆಂಟಿ ಫೈವ್ ಸೆವೆಂಟಿ ಐತಿ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ, ರೀಪೇಂಟ್ ಏನಾದರೂ ಆಗಿದೆಯಾ?
ರೀಪೇಂಟ್ ಏನಿಲ್ಲ ಸರ್. ನಾವು ಅದು ಅರ್ಧ ಮೇಗಳದ ಒಂದು ಸ್ವಲ್ಪ ಅದು ಮ್ಯಾಗಳದ ಬಾಡಿ ಇದನ್ನು ಕ ಬ್ಲ್ಯಾಕ್ ಪೇಂಟ್ ಮಾಡಿಸಿದ್ವಿ, ಬ್ಲ್ಯಾಕ್ ಮಿಷಿನಲ್ಲಿ ಪೇಂಟ್ ಹಿಡ್ಸಿದ್ವಿ.
ಹಾಂ.
ಹಾಂ.
ಓಕೆ, ಇನ್ನೇನು ಟಿಂಕರಿಂಗ್ ಕೆಲಸ ಇದೆಯಾ ಗಾಡಿದು?
ಟಿಂಕರಿಂಗ್ ಕೆಲಸ ಏನಿಲ್ಲ ಸರ್.
ಓಕೆ, ಇಂಜಿನ್ ಎಲ್ಲ ಕರೆಕ್ಟಾಗಿದೆಯಾ ರನ್ನಿಂಗು?
ಹ್ಞೂ ಸರ್, ಕರೆಕ್ಟಾಗಿದೆ ಎಲ್ಲ.
ಹ್ಞೂ, ತಗೊಳ್ಳೋರಿಗೆ ಏನಾದರೂ ಏನು ಹೇಳಿ?
ನೀಟ್ ರೆಡಿ ಮಾಡ್ಸಿದ್ದೀನಿ ನೋಡಿರಿ ಸರ್. ಗಾಡಿ ಮಾತ್ರ ನೀಟಾಗಿ ರೆಡಿ ಮಾಡಿಸಿದ್ದೀನಿ.
ಹಾಂ.
ಯಾವುದು ತಗೊಂಡು ಹೋದೋರಿಗೆ ಪ್ರಾಬ್ಲಮ್ ಏನೂ ಇಲ್ಲ, ದುಡ್ಡು ಹಾಕಂಗಿಲ್ಲ ಅದಕ್ಕೆ ರಿಪೇರಿಗೆ.
ಹ್ಞೂ, ಅಂದರೆ ಏನೋ ಒಂದು ರೂಪಾಯಿ ಕೆಲಸ ಇಲ್ಲ ಗಾಡಿದು?
ಇಲ್ಲ ಇಲ್ಲ ಸರ್.
ಹ್ಞೂ.
ಹಾಂ.
ಓಕೆ, ಗಾಡಿದು ಎಲ್ಲಿರೋ ಸರ್ ಲೊಕೇಶನ್ನು?
ಲೊಕೇಶನ್ನು ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ.
ಹ್ಞೂ. ಅಲ್ಲೇ ಎಷ್ಟು ದೂರ ಚನ್ನಗಿರಿಯಿಂದ?
ಚಿರಡೋಣಿ ಅಂತ. ಚನ್ನಗಿರಿಂದಲೂ ಮೂವತ್ತಾಗುತ್ತೆ, ಈ ಕಡೆ ದಾವಣಗೆರೆಯಿಂದಲೂ ಮೂವತ್ತಾಗುತ್ತೆ ನಡುವೆ.
ಅಂದರೆ ಚನ್ನಗಿರಿ ದಾವಣಗೆರೆ ಸೆಂಟ್ರಲ್ ಬರುತ್ತಾ?
ಹಾಂ, ಸೆಂಟ್ರಲ್ ಬರುತ್ತೆ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಒಂದು ಐವತ್ತೈದು ಹೇಳ್ತಾ ಇದ್ದೀನಿ.
ಹ್ಞೂ.
ಒಂದು ಐದು ಹತ್ತು ಸಾವಿರ ನೆಗೋಷಿಯಲ್ ಮಾಡೋಣ ಬಂದು.
ನೋಡಿ, ಒಂಬತ್ತು ಮಾಡಲು ಅಂತೀರಾ, ಸ್ವಲ್ಪ ಕಮ್ಮಿ ಮಾಡಿ.
ಅಷ್ಟೇ. ಗಾಡಿ ಚೆನ್ನಾಗೈತೆ ಸರ್.
ಹ್ಞೂ, ಅಲ್ಲ ಗಾಡಿ ಚೆನ್ನಾಗಿದ್ರೇ ಅಲ್ವ ಗಾಡಿ ತೊಗೊಳೋದು?
ಅವ್ರು ಹುಡ್ಕ್ಯಂಡು ಹೋದ್ರೆ ಸಿಗಲ್ಲ. ಹಾಂ, ಗಾಡಿ ಚೆನ್ನಾಗಿದೆ. ಅದ್ರಾಗ ಕಾರ್ಪೆಟ್ರ್ ಇಂಜಿನ್ ಅಲ್ಲ, ಎಮ್ ಪಿ ಎಫ್ ಇಂಜಿನು.
ಹ್ಞೂ ಸರ್, ಹಂಗಂತ ಏನಿಲ್ಲ.
ಹಾಂ.
ಈಗ ಒಂಬತ್ತು ಮಾಡಲ್ಲ, ಮಾರ್ಕೆಟ್ ಏನು ರೇಟ್ ಹೋಗುತ್ತೋ ಆ ರೇಟ್ ಹೇಳಿದ್ರೆ ಬೇಗ ಸೇಲ್ ಆಗುತ್ತೆ.
ಹಾಂ ಹಾಂ.
ಹಾಗಾಗಿ ಹೇಳ್ತಿದ್ದೀನಿ, ಕಮ್ಮಿ ಮಾಡಿ ಬೇಗ ಸೇಲ್ ಆಗುತ್ತೆ.
ಕಮ್ಮಿ ಅಂದ್ರೆ ಎಷ್ಟು ಮಾಡ್ಬೋದು ಸರ್?
ಸರ್, ಒಂದು ಮೂವತ್ತು, ಒಂದು ನಲವತ್ತರೊಳಗೆ ನೋಡಿ ಸರ್, ಆಗುತ್ತೆ.
ಹ್ಞೂ ಸರಿ, ಹೆಚ್ಚು ಕಡಿಮೆ ಮಾಡೋಣಂತೆ ರೀ, ಹಾಕ್ರಿ.
ಹ್ಞೂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಹಾಕಿರಿ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಕೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.